ಎಲ್ರಿಗೂ ನಮಸ್ಕಾರ. ಇವತ್ತು ನೂಲು ಹುಣ್ಣಿಮೆ ಆಗಿರುವ ಕಾರಣ ನಮ್ಮಲ್ಲಿ ಜನಿವಾರ ಎಲ್ಲ ನಾವು ಹೊಸ್ತು ಹಾಕೊಳ್ತೇವೆ. ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ದೇವರಿಗೆ ದೀಪ ಹಚ್ಚಿ ನಾವು ಸಂಧ್ಯಾ ವಂದನೆ ಮಾಡ್ತೇವೆ. ಸಂಧ್ಯಾ ವಂದನೆ ಮಾಡೋದು ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಇದರಲ್ಲಿ ಸಂಧ್ಯಾ ವಂದನೆ ಮಾಡೋದು. ಮತ್ತು ನಮಗೆ ಬೆಳಿಗ್ಗೆ ಅಕ್ಕಿ ತಿಂಡಿ ಎಲ್ಲ ತಿನ್ನಲಿಕ್ಕಿಲ್ಲ, ಹಾಗೆ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಮಾಡುವಂಥ ಉಪ್ಪಿಟ್ಟೆ ಮಾಡಿದ್ದು. ಅದೆಲ್ಲ ತಿನ್ಕೊಂಡು ನಾವು kota ಕಾಶಿ ಮಠಕ್ಕೆ ಹೋದ್ವಿ. ನಮಗೆ ಅಲ್ಲಿ ಹತ್ತಿರ ಆಗುವ ಕಾರಣ ಕೋಟಕ್ಕೆ ಹೋಗಿ ಅಲ್ಲಿ ಜನಿವಾರ ತರಲಿಕ್ಕೆ ಹೋದ್ವಿ. ಜನಿವಾರ ತರಲಿಕ್ಕೆ ಬೇಗ ಹೋಗಿದ್ದು. ಇವನು ನಮ್ಮ ಅನಂತ ಪಡಿಯಾರಂತ ಒಂದು 5 ನಿಮಿಷ ಕೆಲಸ ಅಂತ ಹೇಳಿ 3/4 ಗಂಟೆ ಮಾಡ್ದ. ಅಲ್ಲಿಗೆ ತಡ ಆಗಿ ಹೋಯ್ತು. ಮತ್ತು ಬಂದು ಇಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾನೆ, ಅದು ಅವನ ಮಾಮೂಲಿ. ಮತ್ತು ನಮ್ಮನ್ನೆಲ್ಲ ಕರ್ಕೊಂಡು ಕಾಶಿ ಮಠಕ್ಕೆ ಹೋದ. ಕಾಶಿ ಮಠಕ್ಕೆ ಹೋಗಿ, kota ಕಾಶಿ ಮಠಕ್ಕೆ ಹೋಗಿ ನೋಡುವಾಗ ಫಸ್ಟ್ ಬ್ಯಾಚ್ ಆಗ್ತಾಯಿತ್ತು. ಅಲ್ಲಿ ಇನ್ನೊಂದು ಸ್ವಲ್ಪ ತಡ ಆಯಿತು. ಹಾಗೆ ದೇವರಿಗೆಲ್ಲ ಹಣ್ಕಾಯಿ ಎಲ್ಲ ಮಾಡೋದೆಲ್ಲ ಮಾಡಿ ದೇವರಿಗೆಲ್ಲ ನಮಸ್ಕಾರ ಹಾಕಿ ನಮ್ಮದು ಸರ್ತಿ ಬಂತು. ಹಾಗೆ ಅಲ್ಲಿದ್ದೇನೆಲ್ಲ ಕೆಲಸ ಉಂಟು ಅದೆಲ್ಲ ಭಟ್ರು ಹೇಳ್ತಾ ಹೋದರು, ಹಾಗೆ ನಾವು ಮಾಡ್ತಾ ಹೋಯಿತು. ಅದಾದ ನಂತರ ನಮಗೆ ಜನಿವಾರ ಹಾಕುವ ಟೈಮ್ ಬಂತು. ಇವರು ನಮ್ಮ ಕಪಿಲ್ ಭಟ್ರಂತ, ನಮ್ಮ ಊರಿನ ಒಬ್ಬರು ಪ್ರಸಿದ್ಧ ಭಟ್ರು. ಹಾಗೆ ಅವ್ರ ಕೈಯಲ್ಲೇ ಒಂದು ಜನಿವಾರ ಹಾಕ್ಕೊಂಡ್ರೆ ನಮಗೆಲ್ಲ ಒಂದು ಮನಸ್ಸಿಗೆ ಒಂದು ನೆಮ್ಮದಿ. ನೂಲು ಹುಣ್ಣಿಮೆ ಅಂತ ಬಂದಾಗ ಬರೀ ಜನಿವಾರ ಮಾತ್ರ ಹಾಕೋದಲ್ಲ, ರಾಖಿ ಸಹ ಕಟ್ಕೊಳ್ಳಿಕ್ಕಿರ್ತದೆ. ನನ್ನ ಅಕ್ಕ ತಂಗಿ ಎಲ್ಲ ಸ್ವಲ್ಪ ದೂರ ಇರುವ ಕಾರಣ ಅವರಿಗೆ ಇವತ್ತು ಬಂದು ರಾಖಿ ಕಟ್ಟಲಿಕ್ಕಾಗಲಿಲ್ಲ. ಅವರು ಕಾಲ್ ಮಾಡಿ ವಿಶಸ್ ಎಲ್ಲ ತಿಳಿಸಿದ್ದಾರೆ. ಹಾಗೆ ಅವರು ಯಾವತ್ತು ಇಲ್ಲಿಗೆ ಬರೋದಿರ್ತದೆ ಆವತ್ತು ಇಲ್ಲಿಗೆ ಬಂದು ರಾಖಿ ಕಟ್ತಾರೆ. ಜನಿವಾರ ಹಾಕಿ ಆದ ನಂತರ ಬ್ರಹ್ಮಚಾರಿಗಳು ಅಗ್ನಿ ಕಾರ್ಯ ಅಂತ ಮಾಡಬೇಕು. ಹೋಮಕುಂಡದಲ್ಲಿ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಮಾಡೋದಿರ್ತದೆ, ಅದು ಬ್ರಹ್ಮಚಾರಿಗಳಿಗೆ ಮಾತ್ರ. ಮದುವೆ ಆದವರು ಮತ್ತು ಅವ್ರ ಮನೆಯಲ್ಲಿ ತಂದೆ ತಾಯಿ ಯಾರಾದರೂ ಹೋದವರಿದ್ದರೆ ಅವರಿಗೆ ಇಲ್ಲಿ ತರ್ಪಣ ಬಿಡುವಂಥ ಒಂದು ಅಧಿಕಾರ ಇರ್ತದೆ. ಅದನ್ನು ಬಿಟ್ಟಾದ ನಂತರ ದೇವರಿಗೊಂದು ನಮಸ್ಕಾರ ಹಾಕಿ ಮತ್ತು ಮನೆ ಕಡೆಗೆ ಹೊರಟ್ವಿ. ಮನೆ ಕಡೆಗೆ ಗೋಗ್ರಾಸ ಮತ್ತು ಕಾಗೆಗೆ ಹಾಕುವುದೆಲ್ಲ ಹಾಕಿ ಕೃಷ್ಣಾರ್ಪಣೆ ಮಾಡಿ ಮತ್ತು ಊಟ ಮಾಡಿದ್ವಿ. ನಮಗೆ ಜನಿವಾರ ಹಾಕೊಂಡವರಿಗೆ ಒಂದೇ ಸತಿ ಊಟ, ಅಂದರೆ ಮಧ್ಯಾಹ್ನ ಮಾತ್ರ ಊಟ. ಮಧ್ಯಾಹ್ನ ಒಂದು ಗಿಡದ ಊಟ ಮಾಡಿ ಒಂದು ಸ್ವಲ್ಪ ನಿದ್ರೆ ಮಾಡಿದೆ. ನಿದ್ರೆ ಮಾಡಿ ಆದ ನಂತರ ಹೊರಗೆ ಬಂದು ನೋಡುವಾಗ 3 ಗಂಟೆಗೆ ಫುಲ್ ಕತ್ತಲೆ ಆಗಿದೆ. ಬೆಳಿಗ್ಗೆ ಬಿಸಿಲು, ಮಧ್ಯಾಹ್ನ ಈ ಥರ ಮೋಡ, ರಾತ್ರಿಗೆ ಮಳೆ ಬರೋದು. ಹೀಗೆಲ್ಲ ಆದರೆ ಮುಂದೆ ಏನಾಗ್ತದೋ ಗೊತ್ತಿಲ್ಲ. ನಮಗೆ ಈ ಸತಿ ಹೆವಿ ಮಳೆ ಬಂದಿದೆ. ನಮಗಷ್ಟು ಅದರದ್ದು ಪ್ರಾಬ್ಲಮ್ ಗೊತ್ತಾಗಲಿಲ್ಲ, ಪಾಪ ಕೃಷಿಕರಿಗೆಲ್ಲ ತುಂಬ ಪ್ರಾಬ್ಲಮ್ ಆಯಿತು. ಮತ್ತು ರಾತ್ರಿಗೆ ನಮಗೆ ಊಟ ಇಲ್ಲದಿದ್ದ ಕಾರಣ ಮನೆಯಲ್ಲಿ ಚಪಾತಿ ಮಾಡಿ ಚಪಾತಿ ಊಟ ಮಾಡ್ತು. ಚಪಾತಿ ಮತ್ತು ಸಾಂಬಾರು.
ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. ಈ vlog ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.